ನೋಡಿ ಫ್ರೆಂಡ್ಸ್, ಪುದೀನ, ಬ್ಲ್ಯಾಕ್ ಸಾಲ್ಟ್, ನಿಂಬೆ, ಲೆಮನ್ ಜ್ಯೂಸ್ ಇದು. ಸೊ ಇದನ್ನು ಮಾಡ್ಕೊಂಡು ಕುಡಿತೀರಾ ಅಂದ್ಕೊಂಡಿದ್ದೀನಿ. ತುಂಬ ಸುಲಭವಾಗಿ ಮಾಡೋಂಥ ಜ್ಯೂಸ್ ಇದು. ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಶರ್ಬತ್ತು. ಸೊ ಮಾಡ್ಕೊಂಡು ಕುಡೀರಿ. ಕೊನೆವರೆಗೂ ವಿಡಿಯೋ ನೋಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನೀವು ಎಲ್ಲ ಕ್ಷೇಮವಾಗಿ ಸಂತೋಷವಾಗಿರಿ. ಸೊ ಇನ್ನೇನು ಹಬ್ಬಗಳು ಬಂತು, ಫುಲ್ ಖುಷಿ ಆಗ್ತಾಯಿದೆ. ಇನ್ನೆಲ್ಲ ಮನೆಯೆಲ್ಲ ಅದೇ ಎಲ್ಲ ಧೂಳೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಶಾಪಿಂಗು ಎಲ್ಲ ಇರುತ್ತೆ. ಸೊ ಹಬ್ಬಗಳು ಬಂದ್ರೇ ಏನೋ ಒಂಥರ ಖುಷಿ ಆಗುತ್ತೆ. ಸೊ ನಾನಿವತ್ತು ಏನಂದರೆ ಒಂದು ಸಿಂಪಲಾಗಿ ಒಂದು ಜ್ಯೂಸ್ ಮಾಡೋದು ತೋರಿಸ್ತೀನಿ ಫ್ರೆಂಡ್ಸ್. ಪುದೀನ ಜ್ಯೂಸ್. ಅದು ಊಟ ಆದಮೇಲೆಲ್ಲ, ಈಗ ಹೆವಿ ಊಟ ಎಲ್ಲ ಮಾಡಿರ್ತೀವಿ ಅಂದ್ಕೊಳ್ಳಿ, ಆ ಟೈಮಲ್ಲಿ ಆ ಜ್ಯೂಸ್ ಕುಡಿದ್ರೆ ಒಂಥರ ಫುಲ್ಲು ಜೀರ್ಣ ಆಗುತ್ತೆ ಮತ್ತು ಚೆನ್ನಾಗಿರುತ್ತೆ ಅದು ಪುದೀನ ಜ್ಯೂಸು. ಪುದೀನ ತುಂಬಾ ಒಳ್ಳೇದು ಆರೋಗ್ಯಕ್ಕೆ. ಸೊ ಅದೊಂದು ಸಿಂಪಲ್ ಜ್ಯೂಸ್ ಅದು, ಏನು ಅಷ್ಟು ಕಷ್ಟ ಇಲ್ಲ, ಏನೂ ಇಲ್ಲ. ಬಟ್ ಸುಮಾರು ಜನಕ್ಕೆ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಬಟ್ ನಾನೊಂದು ಸರಿ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ ಅದಕ್ಕೆ ಏನೇನು ಬೇಕು ಅಂತ. ನೋಡಿ ಫ್ರೆಂಡ್ಸ್, ಅದಕ್ಕೆ ಒಂದಿಷ್ಟು ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ನನ್ನ ಕೈಯಲ್ಲಿ ಒಂದು ಇಡೀ ತೊಗೊಂಡಿದ್ದೀನಿ. ಇಲ್ಲಿ 2 ನಿಂಬೆಹಣ್ಣು ಮಾಡ್ತಾಯಿದ್ದೀನಿ ನಾನು. ನೋಡಿ, 2 ನಿಂಬೆಹಣ್ಣು ತೊಗೊಂಡಿದ್ದೀನಿ. ಆಮೇಲೆ ಇದು ಎರಡೇನೆ, ಇದು ಫುಲ್ ಒಂದು ಸ್ವಲ್ಪ ತುದಿ ಕಟ್ ಮಾಡ್ಕೊಂಡಿದ್ದೀನಿ, ಅದು ಹಂಗಾಗಿದೆ. ಆಮೇಲೆ ನೋಡಿ, ಇಲ್ಲಿ ಒಂದು ಸ್ವಲ್ಪ ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ, ಇಲ್ಲಿ ಸೈಡಲ್ಲಿದೆ ನೋಡಿ ಇಲ್ಲಿ ಏಲಕ್ಕಿ ಪುಡಿ. ಮತ್ತು ಶುಗರು ಒಂದು 4 ಸ್ಪೂನ್ ತೊಗೊಂಡಿದ್ದೀನಿ. ಶುಗರು ನಿಮ್ಮ ಟೇಸ್ಟಿಗೆ ತಕ್ಕಾಗ ಹಾಕ್ಕೊಳ್ಳಿ, ಡಯಾಬಿಟೀಸ್ ಇರೋರು ಕಡಿಮೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಇಲ್ಲೊಂದು 4 ಸ್ಪೂನ್ ತೊಗೊಂಡಿದ್ದೀನಿ. ಆಮೇಲೆ ಮೇಯ್ನ್ ಇದು ಬ್ಲ್ಯಾಕ್ ಸಾಲ್ಟ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ರಾಕಲ್ಲೂ ಬರುತ್ತೆ ಬ್ಲ್ಯಾಕ್ ಸಾಲ್ಟು, ಅಂದರೆ ಒಂಥರ ಗೆಡ್ಡೆ ಗೆಡ್ಡೆ ಥರದ್ದು ಬರುತ್ತೆ. ಈ ಕಲ್ಲುಪ್ಪೆಲ್ಲ ಬರುತ್ತಲ್ಲ, ಆ ಥರ ದಪ್ಪ ದಪ್ಪದ್ದು ಬ್ಲ್ಯಾಕ್ ಸಾಲ್ಟು ಕಪ್ಪಗೆ ಬರುತ್ತೆ. ಬಟ್ ಇಲ್ಲಿ ನಾನು ಪುಡಿ ತೊಗೊಂಡಿದ್ದೀನಿ, ಪೌಡರು ಸಿಗುತ್ತೆ. ಬ್ಲ್ಯಾಕ್ ಸಾಲ್ಟ್ ಪೌಡ್ರ್ ಕೊಡಿ ಅಂದರೆ ಎಲ್ಲಿ ಬೇಕಾದರೂ ಸಿಗುತ್ತೆ. ಈ ಬ್ಲ್ಯಾಕ್ ಸಾಲ್ಟು ತುಂಬ ಒಳ್ಳೆಯ, ಅಂದರೆ ಜೀರ್ಣಕಾರಿ ಎಲ್ಲ ಆಗುತ್ತೆ. ಸೊ ಈ ಬ್ಲ್ಯಾಕ್ ಸಾಲ್ಟನ್ನು ಹಾಕೋಬೇಕಾಗುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್, ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು, ಇನ್ನೇನೂ ಇಲ್ಲ. ಇದನ್ನು ನಾವಿವಾಗ ಮಿಕ್ಸಿ ಮಾಡ್ಕೊಳ್ಳೋಣ, ಅದರಲ್ಲಿ ಜ್ಯೂಸ್ ಮಾಡೋಣ. ನೋಡಿ ಫ್ರೆಂಡ್ಸ್, ಪುದೀನ ಸೊಪ್ಪು ಹಾಕೋತಾ ಇದ್ದೀನಿ ಇದಕ್ಕೆ, ಜ್ಯೂಸರ್ಗೆ. ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಯಾರ್ಯಾರು ಬಂದಾಗಲೂ ಮಾಡಿಕೊಡ್ಬೋದು, ಒಂಥರ ಯೂನಿಕ್ ಆಗಿರುತ್ತೆ ಇದು. ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲದವ್ರಿಗೆ. ನೋಡಿ, ಇದು ಶುಗರು ಮತ್ತು ಏಲಕ್ಕಿ ಪುಡಿ, ಅದು ಇದಕ್ಕೆ ಹಾಕೋತಾ ಇದ್ದೀನಿ. ಆಮೇಲೆ ಬ್ಲ್ಯಾಕ್ ಸಾಲ್ಟು ನೋಡಿ, ಅದು ಇದಕ್ಕೆ ಹಾಕೊಂಬಿಡಿ. ನಾನು ಒಂದು ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅದರದ್ದು ಟೇಸ್ಟು. ಸೊ ಇವಾಗ ನಾವು ಲೆಮನ್ ಹಿಂಡ್ಕೊಂಬಿಡೋಣ ಇದಕ್ಕೆ.
ಲೆಮನ್ ಜ್ಯೂಸ್ ತೆಗಿಯೋದಿತ್ತು ಫ್ರೆಂಡ್ಸ್, ನನ್ನ ಮೊಮ್ಮಗ ಎಲ್ಲ ಹಾಳು ಮಾಡಿಬಿಟ್ಟಿದ್ದೀನಿ, ತಗೋಬೇಕು. ಅವರಿಬ್ಬರು ಎಲ್ಲ ಅಡುಗೆ ಮನೆ ಸಾಮಾನೆಲ್ಲ ಹಾಲಲ್ಲಿ ಇಟ್ಕೊಂಡು ಎಲ್ಲ ಹಾಳು ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ ಮಕ್ಕಳೆಲ್ಲ. ತುಂಬ ಟೇಸ್ಟು ಫ್ರೆಂಡ್ಸ್ ಇದು, ಒಂಥರ ತುಂಬ ಡಿಫ್ರೆಂಟಾಗಿರುತ್ತೆ ಟೇಸ್ಟು. ಮನೇಲಿ ಏನೋ ಹೆವಿ ಫುಡ್ಡು, ಹಬ್ಬದ ಊಟ ಅಥವಾ ನಾನ್ ವೆಜ್ ತಿನ್ನೋರು ನಾನ್ ವೆಜ್ ಊಟ ಆ ಥರ ಎಲ್ಲ ಮಾಡಿದಾಗ ಇದೊಂದು ಲೋಟ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ನಿಜವಾಗ್ಲೂ ಎಷ್ಟು ಜೀರ್ಣ ಆಗುತ್ತೆ, ಮತ್ತು ಹೊಟ್ಟೆ ಎಲ್ಲ ಕ್ಲೀನಾಗಿ ಚೆನ್ನಾಗಾಗುತ್ತೆ. ಆ ಎದೆ ಉರಿ, ಎದೆ ಒತ್ತೋದು ಎಲ್ಲ ಕಡಿಮೆ ಆಗುತ್ತೆ ಈ ಜ್ಯೂಸಲ್ಲಿ. ಸೊ ಇವಾಗ ಸ್ವಲ್ಪ ನೀರು ಹಾಕೋ, ನೀರು ಆಮೇಲೆ ಅಡ್ಜಸ್ಟ್ ಮಾಡಿ ಹಾಕೊಳ್ಳೋಣ ಫ್ರೆಂಡ್ಸ್. ಇವಾಗ ಸದ್ಯಕ್ಕೆ ಇಷ್ಟು ಹಾಕ್ಕೊಂಡಿರ್ತೀನಿ. ನೋಡಿ ಫ್ರೆಂಡ್ಸ್, ಆಯ್ತು ಇದು. ಇದನ್ನು ಇವಾಗ ಸೋಸ್ಕೊಳ್ಳೋಣ ಒಂದರಲ್ಲಿ. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್ ಈ ಜ್ಯೂಸ್ ಮಾತ್ರ ಮಾಡ್ಕೊಂಡು ನೋಡಿ, ತುಂಬ ಈಸಿ ಇದು. ನೀರು ನೋಡಿ ಹಾಕೊಳ್ಳಿ ಎಷ್ಟು ಬೇಕು ಅಂತ. ನೀವು ನಿಂಬೆಹಣ್ಣು ಎಷ್ಟು ತೊಗೊಂಡು ತುಂಬ ಹುಳಿ ಹುಳಿಗೆ ಕುಡಿಬೇಕು ನೀವು ಅನ್ಸಿದ್ರೆ ಸ್ವಲ್ಪ ನೀರು ಕಮ್ಮಿ ಹಾಕೊಳ್ಳಿ, ಇಲ್ಲಾಂದರೆ ಸಾಕು ಇಷ್ಟೇ ನೀರು. ತುಂಬ ಚೆನ್ನಾಗಿರುತ್ತೆ ಇದು. ಸೊ ಸಿಂಪಲ್ ಇವತ್ತು ಇದು ಮಿನಿ ವ್ಲಾಗ್ ಫ್ರೆಂಡ್ಸ್, ಇದು ಬರೀ ಜ್ಯೂಸ್ ಅಷ್ಟೇ ಇವತ್ತು. ಪುದೀನ ಸೊಪ್ಪು ಇನ್ನೂ ಬೇಕಂದ್ರೂ ಹಾಕೊಳ್ಳಿ, ಚೆನ್ನಾಗಿರುತ್ತೆ ಪುದೀನ ಸ್ಮೆಲ್. ಇದು ಸುರಿಯೋದು ತೋರಿಸಿ ನೋಡಿ ಫ್ರೆಂಡ್ಸ್, ಜ್ಯೂಸು ಸಖತ್ತು ಟೇಸ್ಟ್ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ ಜ್ಯೂಸು ನೋಡಿ ಎಷ್ಟು ಚೆನ್ನಾಗಾಗಿದೆ. ಮಾಡ್ಕೊಂಡು ಕುಡಿತೀರಾ ಅಂದ್ಕೊಂಡು ಮಾಡಿಕೊಂಡು ಕುಡಿದು ಟೇಸ್ಟ್ ನೋಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಫ್ರೆಂಡ್ಸ್. ನೋಡಿ ಇದು ಜ್ಯೂಸು ತುಂಬ ಒಳ್ಳೆ ಟೇಸ್ಟ್ ಇದು. ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿಲ್ಲ ಅನ್ನೋರು ಇದನ್ನು ಮಾಡ್ಕೊಳ್ಳಿ. ಒಂದೇ ನಿಮಿಷಕ್ಕೆ ನಿಮಗೆ ಜೀರ್ಣ ಆಗಿ ಒಂಥರ ಮನಸ್ಸು ಸಮಾಧಾನವಾಗಿ ಚೆನ್ನಾಗಾಗುತ್ತೆ. ಮಾಮೂಲಿ ಟೈಮಲ್ಲೂ ಕುಡೀರಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಬರ್ತಾರೆ ಅಂದ್ಕೊಳ್ಳಿ, ಮನೇಲಿ ಗೆಸ್ಟು ಯಾರಾದರೂ, ಈ ಥರ ಮಾಡಿಕೊಡಿ, ಯುನಿಕಾಗಿರುತ್ತೆ. ಅಂದರೆ ಬೇರೆ ಥರನೇ ಅನಿಸುತ್ತೆ ಜ್ಯೂಸು. ಸೊ ಆರೋಗ್ಯಕ್ಕೂ ಒಳ್ಳೇದಿದು, ಸ್ಕಿನ್ಗೆ ಎಲ್ಲ ಒಳ್ಳೆಯದು ಪುದೀನ ಸೊಪ್ಪು, ನಿಂಬೆಹಣ್ಣು ಎಲ್ಲನೂ. ಸೊ ಮಾಡ್ಕೊಂಡು ಕುಡಿತೀರಾ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ಈ ಲಾಗ್ನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತೊಂದು ಚಿಕ್ಕ ಮಿನಿ ಲಾಗಿದು ಅಷ್ಟೇ ಇದು.